ಕ್ಷುಲ್ಲಕ ವಿಚಾರಕ್ಕೆ ಎರಡು ಕುಟುಂಬಗಳ ಮಧ್ಯೆ ಮಾರಾಮಾರಿ ನಡೆದು ಒಬ್ಬ ಗಂಭೀರವಾಗಿ ಗಾಯಗೊಂಡು ಮತ್ತೊಬ್ಬನಿಗೆ ಸಣ್ಣ ಪುಟ್ಟ ಗಾಯಗಳಾಗಿರುವ ಘಟನೆ ಹುಬ್ಬಳ್ಳಿಯ ಮಂಟೂರು ರಸ್ತೆಯಲ್ಲಿ ನಡೆದಿದೆ. ಅರ್ಬಾಜ್ ಮುಜಾವರ್ ಗಾಯಗೊಂಡ ವ್ಯಕ್ತಿಯಾಗಿದ್ದು, ಅಲ್ತಾಫ್ ಬೇಪಾರಿ, ಸಾಹಿಲ್ ಬೇಪಾರಿ, ಸೋಹೆಲ್, ತನ್ವೀರ್ ಹಲ್ಲೆ ಮಾಡಿದವರಾಗಿದ್ದಾರೆ. ಕಟ್ಟಿಗೆ ವ್ಯವಹಾರದ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತಿಗೆ ಮಾತು ಬೆಳೆದು ಅರ್ಬಾಜ್ ಮುಜಾವರ್ನಿಗೆ ಕಟ್ಟಿಗೆಯಿಂದ ಹಲ್ಲೆ ಮಾಡಿದ್ದಾರೆ.
ಕಡಿ ಗಾಡಿ ಬಂತು ಸರ್. ಬಂದಿರೋ ನಾಯಕ್ ಬಂದ್ರೆ ಸರ್ ಅವರು. ಅವ್ರು ಏನೋ ರೊಕ್ಕ ಕೊಡ್ಬೇಕಂತ್ರಿ, ನಂಗೆ ಸಂಬಂಧ ಇಲ್ಲ ಸರ್ ಅದು. ಅದು ನಮಗೆ ನಾನು 15,000 ಕೊಟ್ಟೇನಿ ಅವ್ರಿಗೆ. ಇನ್ನು ಕೊಟ್ಟು ಒಯ್ರಪ್ಪ ಅಂತ ನನಗೆ ತೂಕ ಮಾಡಿ ಕಳಿಸ್ಕೊಟ್ಟಾರ ಗಾಡಿ ನನಗೆ. ಇಲ್ಲಿ ಖಾಲಿ ಮಾಡಕ್ಕೆ ಕೊಡತ್ತಿರ ನಾಯಕ್ ಬಂದಾರೆ ಅವ. ಏನಪ್ಪಾ ಹಿಂಗ ಎದಕ್ಕೆ ಮಾಡಲಿ ಅಂತ ಕೇಳಿದ. ನಂಗೆ ಸಂಬಂಧಪ್ಪ, ಅವ್ರಿಗೆ ಹೋಗಿ ಕೇಳಪ್ಪ ನೀನು. ನಾನೇ ರೊಕ್ಕ ಕೊಟ್ಟು, ನೀನು ರೊಕ್ಕ ಕೊಟ್ಟು, ನಾನು ತಂದಿನಿ ಮಾಲನ್ನ ನಮ್ಗೆ ಕೊಟ್ಟ, ನಾ ತಂದಿನ ಅಂದೆ ನಾನು ಸರ್. ಅದಕ್ಕೆ ಎಲ್ಲರೂ ನಾಲ್ಕು ಬಂದ ಸರ್ ಅವ್ರು ಎಲ್ಲರೂ ನಾಲ್ಕು ಮಂದಿ ಸರ್.
ಯಾರ್ಯಾರು ಸರ್?
ತನು ತನು उसका नाम क्या? ಅಲ್ತಾಫ್, ಅಲ್ತಾಫ್, ಸಾಹಿಲ್ ವ್ಯಾಪಾರಿ, ಸೋಹಿಲ್ ವ್ಯಾಪಾರಿ, ನಾಲ್ಕು ಮಂದಿ ಸರ್.
ಏನ್ ಮಾಡಿದ್ರು ಸರ್?
ಬಂದು ಡೈರೆಕ್ಟ್ ಕಟ್ಗಿ ತಗೊಂಡು
ಹೊಡೆದು ಮಾಡಿ ಚಾಲು ಮಾಡ್ರಿ ನಮ್ಮ ಮಗನಿಗೆ. ಹಾ, ತಲೆ ಹೊಡೆದೈತ್ರಿ ಅವಂಗೆ.
ಯಾರು ಸರ್ ನಿಮ್ಮ ಮಗ ಹೆಸರು?
ಶೇಬಾಜ್, ಅರ್ಬಾಜ್, ಅರ್ಬಾಜ್.
ತಲೆ ಹೊಡೆದ ಸರ್?
ಹಾ, ತಲೆ ಹೊಡೆದೈತೆ ಸರ್.
ಎದರಿಂದ ಹೊಡೆದ್ರು ಸರ್?
ಕಡೆಗಿಂದ ಹೊಡೆದ ಸರ್.
ಎಲ್ಲದಾರ ಸರ್ ಈಗ?
ಕೆಎಂಸಿಗೆ ಹೋಗೋಣ ಸರ್ ಈಗ.
ಮತ್ತೆ ಯಾರಿಗೆ ಏನ ನಿಮ್ಮ ಮೇಲೆ ಹಲ್ಲೆ?
ನನಗೆ ಇಲ್ಲಿ ಅವ್ನ ರಕ್ತ ನೋಡ್ರಿ ಇಲ್ಲಿ. ಅವ್ನ ತಲೆ ಹೊಡೆದ ರಕ್ತ ಇಲ್ಲಿ ಇಲ್ಲಿ ಐತಿ ಎಲ್ಲ. ಇಲ್ಲಿ ಎಲ್ಲ ಎಲ್ಲ ಹತ್ತೈತಿ ನೋಡ್ರಿ ಇಲ್ಲಿ.
ಈಗ ಕಂಪ್ಲೇಂಟ್ ಮಾಡಿದ್ರು ಸರ್?
ಕಂಪ್ಲೇಂಟ್ ಮಾಡಿ ಸರ್ ಇಲ್ಲಿ.
ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಶಹರ ಠಾಣೆಯ ಇನ್ಸ್ಪೆಕ್ಟರ್ ಎಂಎಂ ತಹಶೀಲ್ದಾರ್ ಆಗಮಿಸಿದ್ದಾರೆ. ಘಟನೆ ಬಗ್ಗೆ ಪರಿಶೀಲನೆ ನಡೆಸಿ ಮುಂದಿನ ಕಾನೂನಾತ್ಮಕ ಕ್ರಮ ಕೈಗೊಂಡಿದ್ದಾರೆ.